ಹಾಯ್ ಹಲೋ ನಮಸ್ಕಾರ friends, welcome back to our channel. ಇವತ್ತಿನ ವ್ಲಾಗ್ ಏನಪ್ಪ ಅಂತ ಅಂತಂದರೆ, ಇವತ್ತು ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಅಂತಂದರೆ, ಇವತ್ತು ಬಂದುಬಿಟ್ಟು ನನ್ನ ಫ್ರೆಂಡ್ ಇದ್ದಾಳಲ್ಲ, ನನ್ನ ಕ್ಲೋಸ್ ಬೆಸ್ಟ್ ಫ್ರೆಂಡ್ ಅಂತ ಹೇಳ್ಬೋದು. ಅವಳ ಪಾಪುದು ಸೆಕೆಂಡ್ ಇಯರ್ ಬರ್ತಡೇ ಇವತ್ತು. ಸೊ ಅದಕ್ಕೆ ಸೆಲೆಬ್ರೇಟ್ ಮಾಡೋಕ್ಕೆ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ಫಸ್ಟ್ ಇಯರ್ ಬರ್ತಡೇಗೂ ನಾವು ಹೋಗೋಕ್ಕಾಗಿರಲಿಲ್ಲ, ಸಮ್ ರೀಸನ್ಸ್ ನಾವು ಅವಳು ಆ ಪಾಪು ಬರ್ತಡೇಗೆ ಹೋಗೋಕ್ಕಾಗಿರಲಿಲ್ಲ. ಸೊ ಅವಾಗ ಅವಳು ಫುಲ್ಲು ಬೇಜಾರು ಮಾಡ್ಕೊಂಡಿದ್ಲು. ಯಾವಾಗಲೂ ಅದೊಂದು ಏನು ಮಾತಾಡಿದ್ರು ಕೊಂಕು ಮಾತಾಡ್ತಾನೆ ಇರ್ತಿದ್ಲು, ನಮ್ಮ ಪಾಪು ಬರ್ತಡೇಗೆ ಬರಲಿಲ್ಲ ಅಷ್ಟು ಕ್ಲೋಸ್ ಆಗಿ ಹಂಗೆ ಹಿಂಗೆ ಅಂತ. ಬಟ್ ಇವಾಗತ್ತೂ ಅಷ್ಟೇ, ಸೆಕೆಂಡ್ ಇಯರ್ ಬರ್ತಡೇಗೂ ಅಷ್ಟೇ, ಎಷ್ಟು ಒಂದು ಟೂ ವೀಕ್ಸಿಂದ ಅವಳು ನಮಗೆ ಹೇಳ್ತಾನೆ ಇದ್ದಾಳೆ, ಪಾಪು ಬರ್ತಡೇ ದಿನ ಒಂದಿನ ಮುಂಚೆನೇ ಬರಬೇಕು, ಮಿಸ್ ಮಾಡಬೇಡಿ ಮಿಸ್ ಮಾಡಬೇಡಿ ಅಂತ. ಬಟ್ ಒಂದಿನ ಮುಂಚೆ ಹೋಗೋಕ್ಕಾಗ್ತಿಲ್ಲ, because ನಾವೆಲ್ಲ ಮಂತ್ರಾಲಯ ಟ್ರಿಪ್ ಹೋಗಿದ್ದಲ್ವ, ಹಳೆ ವ್ಲಾಗಲ್ಲಿ ನೋಡಿದ್ದೀರ ಅಲ್ವಾ. ಸೊ ಅಲ್ಲಿಂದ ಬಂದು ನಾವು ಮಲ್ಕೊಂಡು ಮಲ್ಕೊಂಡು ತುಂಬ ಅಂದರೆ ತುಂಬ ಟಯರ್ಡ್ ಆಗಿಬಿಟ್ಟಿತ್ತು. ಸೊ ಅದಕ್ಕೇ ಇವತ್ತೇ ಇವತ್ತು ಬರ್ತಡೇ ಇರೋದ್ರಿಂದ ಇವತ್ತೇ ಹೋಗ್ತಾಯಿದ್ದೀವಿ. ನಾವು ಹೊರಡಬೇಕು ಅಂತ ಅಂದ್ಕೊಂಡು ನಾವು ಅವತ್ತೇ ಆವಾಗಲೇ ಅಂದ್ಕೊಂಡ್ವಿ, ಬಟ್ ಮಳೆ ಬರ್ತೈತೆ, ಅದಕ್ಕೇ ಸ್ವಲ್ಪ ನಿಧಾನ ಮಾಡ್ತಾಯಿದ್ದೀವಿ. ಮಳೆ ಸ್ವಲ್ಪ ನಿಂತ ಮೇಲೆ ಹೋಗೋಣ ಅಂತ. ಇವಾಗ ಅಲ್ಲೇ ಅವಳು ಉರಿ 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 ಅಂತ ಇರ್ತಾಳೆ. ಇನ್ನೂ ಬೆಳಗ್ಗೆ ಕಾಲ್ ಮಾಡಿದ್ದೆ ವಿಶ್ ಮಾಡೋಕ್ಕೆ, ಅಷ್ಟೇ ಅವಳು ನೀಟಾಗಿ ಮಾತಾಡಲೂ ಇಲ್ಲ. ನನ್ನ ಫ್ರೆಂಡು ಪಾಪು ಮಾತಾಡಿದ್ಲು, ಅವಳು ಮಾತಾಡಲಿಲ್ಲ, ಯಾಕಂದರೆ ಇದು ಹೋಗಿಲ್ವಲ್ಲ ಅಂತ. ಹೋಗೋಣ ಬನ್ನಿ, ಟೈಮ್ ಆಗಿಬಿಟ್ಟೈತೆ. ಇಷ್ಟೊತ್ತು ಕಾಲೇನೆ ಅವಳು ಬೇಜಾರಾಗಿ ಎಲ್ಲರೂ ಬಂದಿರ್ತಾರೆ, ನಾವು ಬಂದಿಲ್ಲ ಅಂತ ಫುಲ್ಲು ಹೆಂಗೆಂಗೋ ಹಾಡಿರ್ತಾಳೆ. ಹಾಡ್ತಾಳೆ ನೋಡಿ, ಬೇಕಾದ್ರೆ ವ್ಲಾಗ್ ಮಾಡ್ತೀನಿ. ಬನ್ನಿ, ಇವಾಗ ನಾನು ಮತ್ತು ನಮ್ಮ ಹಸ್ಬೆಂಡ್ ಇಬ್ಬರು ಹೋಗ್ತಾಯಿದ್ದೀವಿ. ಅಲ್ಲಿ ಅವ್ರದ್ದು ಇಲ್ಲೇ ಎಲ್ಲರೂ ಇದ್ದಿದ್ರೆ ಏನೋ ಹೋಗ್ಬಿಡೋಣ ಅನ್ಬೋದು, ಬಟ್ ನಾವಿರೋದು ಈ ಕಡೆ, ಅವ್ರಿರೋದು ಆ ಕಡೆ. ಅವ್ರಿರೋದು ಯಾವ ಕಡೆಯಪ್ಪ ಅಂತಂದರೆ Jigani Jigani A P C circle ಆ ಕಡೆ ಅವರಿರೋದು. ಸೊ ಇಲ್ಲಿಂದ ಅಲ್ಲಿಗೆ ಹೋಗೋ ಅಷ್ಟರಲ್ಲಿ ಯಪ್ಪ two one and half hour two hour ಬೇಕೇ ಬೇಕು. ಬನ್ನಿ ಹೋಗ್ಬಿಟ್ಟು ಅಲ್ಲಿ ಸಿಗ್ತೀನಿ. ಅವಳು ನಮ್ಮ ಪಾಪು ಯಾವ ಥರ ರಿಯಾಕ್ಷನ್ ಮಾಡ್ತಾಳೆ ನೋಡೋಣ. ನಂಗೆ ನನಗೆ ಜಾಸ್ತಿ ಅಟ್ಯಾಚ್ಮೆಂಟ್ ಅವಳು, ಬಟ್ ಅವಳು ಆ ಅಟ್ಯಾಚ್ಮೆಂಟ್ ಜಾಸ್ತಿ, ಬಟ್ ಹೋಗೋಕ್ಕೆ ಆಗ್ತಾಯಿಲ್ಲ ಅವಳು ಇದು ಮಾಡೋದಕ್ಕೆ. ಬಟ್ ಇವಾಗ ಹೋಗ್ತಾ ಇದ್ದೀವಿ. ಅವರ ಮನೆಯವರು ಬ ರೆಡಿ ಆಗ್ತವ್ರೆ, ನಾನು ರೆಡಿ ಆಗಿದೆ. ಇವಾಗ ಹೋಗ್ಬಿಟ್ಟು ಔಟ್ಫಿಟ್ ತೋರಿಸ್ತೀನಿ ರೀ. ಇದು ನನ್ನ ಔಟ್ಫಿಟ್, ಹೆಂಗೆ ಕಾಣ್ತಿದ್ದೀನಿ ನೋಡಿ ಗಾಯ್ಸ್. ಇದು ನನ್ನ ಔಟ್ಫಿಟ್, ಈ ಥರ ಕಾಣ್ತಿದ್ದೀನಿ. ಫೈನಲಿ ಬನ್ನಿ ಹೋಗೋಣ. ಬೈಕಲ್ಲಿ ಹೋಗ್ತಾ ಇರೋದು ನಾವಿವಾಗ. ಏನು ಮೆಟ್ರೋದಲ್ಲೆಲ್ಲ ಹೋಗೋಕ್ಕೆ ಟೈಮ್ ಬೇಕು, ಈ ಟ್ರಾಫಿಕಲ್ಲೆಲ್ಲ ಹೋಗೋಷ್ಟರಲ್ಲಿ ಮೂರು ಅವರ್ ಆಗ್ಬೋದೇನೋ. ಸೊ ಅದಕ್ಕೇ ಇಲ್ಲಿ ನೈಸ್ ರೋಡ್ ಮೇಲೆ ಬೈಕಲ್ಲೇ ಹೋಗೋಣ ಅಂತ ನಮ್ಮ ಮನೆಯವ್ರು ಅಂದರು. ಅವರು ಪಾಪುಗೆ ಏನಾದರೂ ಗಿಫ್ಟ್ ತೊಗೊಬೇಕು, ಏನು ತೊಗೊಳೋದು ಗೊತ್ತಾಗ್ತಾ ಇಲ್ಲ. ಎರಡು ವರ್ಷಕ್ಕೆ ಏನು ತೊಗೊಳೋದು, ಫಸ್ಟ್ ಇಯರಲ್ಲೂ ಏನೂ ಕೊಡಿಸಿರ್ಲಿಲ್ಲ. ಏನಾದರೂ ಗಿಫ್ಟ್ ತೊಗೊಳ್ಳೋಣ ಬನ್ನಿ ಹೋಗೋಣ. ಇದೀವಿ, ಮಳೆ ಬಂದಿತ್ತು, ಸೊ ಬರಂಗಾಗುತ್ತೆ ಅಂತ ಮುಂಚೆನೇ ಜಾಕೆಟ್ ಹಾಕ್ಕೊಂಡಿದ್ದೀವಿ. ಈಗ ನಾವು ಓಡ್ತಾ ಇದ್ದೀವಿ ಫ್ರಾನ್ಸ್, ಓಡ್ತಾ ಇದ್ದೀವಿ ಓಡ್ತಾ ಇದ್ದೀವಿ. ಗೇಟ್ ಹಾಕ್ತಾ ಇದ್ದೀನಿ, ಗೇಟ್ ಹಾಕ್ಬಿಟ್ಟು ನಮ್ಮ ಮನೆಯವರು ನಮ್ಮ ಮನೆಯವರು ಬೋರ್ಡ ಹ್ಯಾಟ್ ಹಾಕೊಂಡ್ರೆ ಹ್ಯಾಟ್ ಹಾಕೊಂತ ಇಲ್ಲ.
ಈ ಕಡೆ ಬಾ.
ಈಗ ಗಾಡೀಲಿ ಹೋಗ್ತೀವಿ, ಬನ್ನಿ ಹೋಗೋಣ. ಈ ಗಾಡೀಲಂತೂ ಒಂದು ಗಾಡಿ ಏನಪ್ಪ ಒಂದು ಕೆ ಜಿ ಧೂಳು ಬಿದ್ದಿರುತ್ತೆ ಅಲ್ಲಿ, ನೀಟಾಗಿ ಏನೂ ಕ್ಲೀನೇ ಮಾಡ್ಕೊಳ್ಳಲ್ಲ ಫ್ರೆಂಡ್ಸ್. ಬನ್ನಿ ಹೋಗೋಣ, ಇವಾಗ ಏನಾದ್ರು ಗಿಫ್ಟ್ ತೊಗೊಳಕ್ಕೆ ಹೋಗೋಣ.
ಒರೆಸ್ಬೇಕಪ್ಪ ನೀನು.
ಹೋದ ಹೊರಟ್ಮೇಲೆ ಅಲ್ಲಿ ಗಿಫ್ಟ್ ಸೆಂಟರಲ್ಲಿ ಸಿಗ್ತೀವಿ. ಏನು ತೊಗೊಳೋದು ಇನ್ನೂ ಡಿಸೈಡ್ ಮಾಡಿಲ್ಲ, ತೊಗೊಂಡ್ಮೇಲೆ ನಾವು ಸಿಗ್ತೀವಿ. ಬಾಯ್ ಬಾಯ್. ಗೈಸ್, ಕೇಳಿಸ್ತಾ ಇದೆಯೋ ಇಲ್ವೋ ಗೊತ್ತಿಲ್ಲ, ಹೊರಟಿದೀವಿ. ಒಂದ್ ಸೈಡ್ ಕೂತಿದ್ದೀನಿ because ಮತ್ತೆ ಅಲ್ಲಿ ಅಂಗಡಿ ಬಂದಾಗ ಇಳಿಬೇಕಲ್ವಾ, ಸೊ ಹೆಲ್ಮೆಟ್ ಬೇರೆ ಹಾಕೊಂಡ್ಬಿಟ್ಟಿದೀನಿ. ಕೇಳಿಸ್ತಿದೆ ಇಲ್ವೋ ಗೊತ್ತಿಲ್ಲ, ನೋಡಿ ಹೊರಡ್ತಾ ಇದೀವಿ. ಅಲ್ಲಿ ಹೋದ್ಮೇಲೆ ಸಿಗ್ತೀವಿ, ಏನ್ ತಗೋತೀವಿ ನೋಡೋಣ. ಗೈಸ್, ಇವಾಗ ಕೇಕ್ ತಗೊಳಕ್ ಬಂದಿದೀವಿ, ಕೇಕ್ ತಗೊಳಕ್ ನಿಲ್ಸಿದೀವಿ. ಇಲ್ಲಿ ನೋಡ್ತಾ ಇದೀವಿ ಯಾವ್ದು ಚೆನ್ನಾಗಿರುತ್ತೆ ಯಾವ್ದು ತಗೊಳೋಣ ಅಂತ ನೋಡ್ತಾ ಇದ್ದೀವಿ. ಫುಲ್ಲು ಜನ ಜಾಸ್ತಿ ಗೈಸ್. ನಾವ್ ಇವಾಗ ಎಲ್ಲಿದ್ದೀವಿ ಅಂತ ಅಂದ್ರೆ A P C circle, A P C ಸರ್ಕಲಿಗೆ ಬಂದಿದ್ದೀವಿ. ಇಲ್ಲಿ ಕೇಕ್ ತಗೊಳಕಂತ ಬಂದಿದ್ದೀವಿ. ನೋಡೋಣ ಯಾವ ಕೇಕ್ ಸಿಗುತ್ತೆ, ಕೇಕ್ ತಗೊಂಡು ಹೋಗೋಣ ಫ್ರೆಂಡ್ಸ್. ಗಾಯ್ಸ್, ಬಂದಿದ್ದೀವಿ, ಕೇಕು ತಗೊಂಡ್ವಿ. ಕೇಕ್ ತಗೊಂಡು ಇವಾಗ ಮನೆ ರೋಡ್ ಹತ್ರ ಬಂದಿದ್ದೀವಿ. ಆ, ನೋಡೋಣ. ಅವಳಿಗೆ ಹೇಳಿಲ್ಲ ನಾನು ಆಕ್ಚುಲಿ ಬರ್ತೀನಿ ಅಂತ, ಅವಳಿಗೆ ಹೇಳೇ ಇಲ್ಲ ನಾನು. ಅವಳು ಇವಾಗ ಅನ್ಕೊಂಡಿದ್ದಾಳೆ ಬರಲ್ಲ ಅಂತ. ಕೇಳಿಸ್ತಿದ್ಯೋ ಇಲ್ವೋ ಗೊತ್ತಿಲ್ಲ ನನಗೆ, because ಇಲ್ಲಿ ತುಂಬಾ ಅಂದ್ರೆ ತುಂಬಾ ಡಿಸ್ಟರ್ಬೆನ್ಸ್ ಇದೆ. ಅಲ್ಲಿ ಬೋರ್ ಕೊರಿಸ್ತವ್ರೆ ಯಾರೋ, ಅದಕ್ಕೇನೆ. ಬನ್ನಿ ಹೋಗೋಣ. ಅವಳು ಯಾವ ತರ ರಿಯಾಕ್ಷನ್ ಕೊಡ್ತಾಳೆ ನೋಡೋಣ. ಇಲ್ಲಿ ಹೋಗ್ತಾ ಇದೀವಿ ಫ್ರೆಂಡ್ಸ್, ಬನ್ನಿ. ಇದು ಮಳೆ ಊದಿ ಫುಲ್ಲು ಗೊಜ್ಜೆ ಆಗೋಗಿದೆ ಫ್ರೆಂಡ್ಸ್ ರೋಡೆಲ್ಲ. ಇದು ಅಲ್ಲಿಗೆ ಹೋಗ್ಬಿಟ್ಟು ಅವ್ರ ಮನೆ ಹತ್ರ ಸಿಗ್ತೀನಿ. ಆಮೇಲೆ ಅಲ್ಲಿ ಹೋಗೋದ್ ಹೋದ್ವಿ ಎಲ್ಲಿ ಗಿಫ್ಟ್ ಏನಾದ್ರು ತಗೊಳ್ಳೋಣ ಅಂತ, ಬಟ್ ನಮಗೆ ಯಾಕೋ ಯಾವ್ದು ಇಷ್ಟ ಆಗ್ಲಿಲ್ಲ. ಅದಕ್ಕೆ ಆನ್ಲೈನ್ ಅಲ್ಲಿ ನಮಗ್ ಬೇಕಾಗಿದ್ದು ಯಾಕೋ ನಮಗೆ ಸೆಟ್ ಆಗಿ ಇಷ್ಟ ಆಗ್ಲಿಲ್ಲ. ಅದಕ್ಕೇನೆ ಆನ್ಲೈನ್ ಅಲ್ಲೇ ಬುಕ್ ಮಾಡಿ ಕೊಡ್ಸೋಣ ಅಂತ ಅನ್ಕೊಂಡು ಸುಮ್ನೆ ಹೋಗ್ತಾ ಇದೀವಿ ಗಾಯ್ಸ್. ಬನ್ನಿ ಹೋಗೋಣ.
ಬಂದು ಹಂಗೆ ಹೋಗೋದಾರೆ ಹೋಗ್ಲಿ ಬಿಡು ಅನ್ಬೋದು.
ಗಾಯ್ಸ್, ಫೈನಲಿ ಮನೆಗೆ ಬಂದ್ವಿ. ಇಲ್ಲಿ ನೋಡಿ ಕೇಕು ತಗೊಂಡ್ವಿ. ಕೇಕ್ ತಗೊಂಡು ಇಲ್ಲಿ ಮನೆಗೆ ರೀಚ್ ಆಗಿದ್ದೀವಿ. ಅವ್ಳು ನಾವು ಆ್ಯಕ್ಚುಲಿ ಹೇಳ್ಬೇಕು ಅಂತ ಅಂತಂದರೆ ಅವಳಿಗೆ ಹೇಳೇ ಇಲ್ಲ ನಾನು ಬರ್ತೀನಿ ಅಂತ. ಸರ್ಪ್ರೈಸ್ ಕೊಡ್ತಾಯಿದ್ದೀನಿ. ಬನ್ನಿ, ಅವಳ ರಿಯಾಕ್ಷನ್ ಯಾವ ಥರ ಇರುತ್ತೆ, ಹೆಂಗಿರುತ್ತೆ ವೀಡಿಯೋ ಮಾಡ್ಕೊಂಡೇ ಹೋಗ್ತೀನಿ. ಆಮೇಲೆ ಇನ್ನೊಂದೇನು ಗೊತ್ತಾ ಫ್ರೆಂಡ್ಸ್, ಅಲ್ಲಿ ಸ ನಾವೇನೋ ಶ ಏನೋ ತಗೊಳಕ್ಕೆ ಅಂತ ಹೋದ್ವಾ ಅಲ್ಲಿ ಗಿಫ್ಟ್ ಸೆಂಟರ್ಗೆ, ಶಾಪಿಗೆ. ಬಟ್ ಅಲ್ಲಿ ಯಾಕೋ ನಮಗೆ ಸೆಟ್ ಆಗಲಿಲ್ಲ.
ತಲೆ ಕೂದಲು
ಯಾಕಂದರೆ ಕ್ವಾಲಿಟಿನೂ ಚೆನ್ನಾಗಿತ್ತಿಲ್ಲ, ಏನೂ ಇತ್ತಿಲ್ಲ, ಬಟ್ ಜಾಸ್ತಿ ಹೇಳ್ತಾ ಇದ್ರು.
ತಲೆ ಕೂದಲು
ಅದಕ್ಕೇನೆ ಸರಿ ಮಾಡಿಸು ಮತ್ತೆ.
ತಲೆ ಕೂದಲು.
ಅಯ್ಯೋ, ನನ್ನ ತಲೆ ಕೂದಲು ಇದಾಗೈತೆ ನೋಡಿ ಫ್ರೆಂಡ್ಸ್, ಸರಿನೇ ಮಾಡ್ತಾ ಇಲ್ಲ.
ಮೇಲೆ ಮೇಲೆ ಈ ಕಡೆ ಎಲ್ಲ ಮಾಡು, ಮೇಲಿಗೆ ಅನ್ನು. ಹ್ಞೂ ಫ್ರೆಂಡ್ಸ್, ಇವಾಗ ಮೇಲೆ ಹೋಗ್ತೀವಿ. ಇದು ನಾನೇ ತೊಗೊಂಬರಲ್ಲ, ಬನ್ನಿ ಗೇಟ್ ಓಪನ್ ಮಾಡಿ. ಅಲ್ಲಿ ನನಗೆ ಅಲ್ಲಿ ಸಿಗಲಿಲ್ಲ ಚೆನ್ನಾಗಿರೋದು, ಅದಕ್ಕೇ ಗಡಿ ಬಿಡಿ ಬಂದ್ಬಿಟ್ವಾ. ಸುಮ್ಮನೆ ಏನಕ್ಕೆ ಚ ಕೊಡ್ಸೋದಾದ್ರೆ ಚೆನ್ನಾಗಿರೋದು ಕೊಡಿಸ್ಬೇಕಲ್ವಾ, ಅದಕ್ಕೆ ಆನ್ಲೈನಲ್ಲೇ ಬುಕ್ ಮಾಡಿದ್ರಾಯ್ತು ಅಂತ ಬಂದ್ವಿ. ಈ ಸರ್ ನೋಡಿ, ಗೇಟ್ ಓಪನ್ ಮಾಡಿ ಬನ್ನಿ ಅಂತಂದರೆ ಓಪನ್ ಮಾಡ್ತಾ ಇಲ್ಲ. ಅಲ್ಲಿ ಟೋಪಿ ಹಾಕೊಂಡು ಟೋಪಿ ಹಾಕತ್ತವ್ರೆ, ಟೋಪಿ ವಾಲ. ಅಯ್ಯೋ ಕಣ್ಣೆಲ್ಲ ಹೆಂಗೆ ಒಂಥರ ಚ ಒಂದು ಸ್ವಲ್ಪ ಚೆನ್ನಾಗಿ ಕಾಣ್ತಾ ಇಲ್ಲ. ಅದ್ಯಾಕೆ ಕಣ್ಣೆಲ್ಲ ಹಂಗೆ ಬರುತ್ತಲ್ಲ, ಲೈಟ್ ಆನ್ ಮಾಡಿರೋಕೇನಪ್ಪ. ಕಣ್ಣು ನನ್ನ ನಂದು ಒಂದು ಚೆನ್ನಾಗಿ ಬತ್ತೈತಾ ಕಣ್ಣು ಒಂಥರ ಬರ್ತಾ ಇಲ್ವಾ?
ಕರ್ವ್ ಕಾಣ್ತಾ ಇದೆ ಅಷ್ಟೇ.
ಕರ್ರು ಕರೆ ಇರೋದೇ ಕರ್ಗಿ ಬಿಡು. ಬನ್ನಿ ಫ್ರೆಂಡ್ಸ್ ಹೋಗೋಣ.
ಈಗ ನೋಡ್ತೀನಿ ಫಸ್ಟ್. ಹ್ಞೂ, ಕಾಣ್ತಾ ಇದೆ.
ಅಲ್ಲಿ ಗೇಟ್ ನಿಧಾನಕ್ಕೆ ಸರ್ಪ್ರೈಸ್ ಕೊಡೋಕೆ ಹೋಗೋಣ ಬನ್ನಿ. ಅವಳು ಯಾವ ಥರ ರಿಯಾಕ್ಷನ್ ಮಾಡ್ತಾಳೆ ಅಂತ ಗೊತ್ತಿಲ್ಲ.
ಹ್ಞೂ, ಸೈಡ್ ಇಟ್ಕೊಂಡು ಹೋಗ್ತಾ.
ಹಾಂ
ಸೈಡ್ ಇಟ್ಕೊಂಡು.
ಬನ್ನಿ ಹೋಗೋಣ. ಹತ್ತುತ್ತಾ ಇದ್ದೀನಿ ಹತ್ತುತ್ತಾ ಇದ್ದೀನಿ ಹತ್ತುತ್ತಾ. ಅವಳದು ಎಷ್ಟನೇ ಫ್ಲೋರ್ ಅಂತ ನನಗೆ ಮರ್ತೋಗಿದೆ. ಬನ್ನಿ, ಸೆಕೆಂಡ್ ಫ್ಲೋರ್ ಅನ್ಕೋತೀನಿ ಅವಳು, ಸೆಕೆಂಡ್ ಫ್ಲೋರ್. ಏನು ಮಾಡ್ತವಳೋ ಇವಾಗ. ನಮ್ಮ ಭಾವ ಸಿಕ್ಕಿದ್ರು ಅಲ್ಲಿ, ಹೇಳಿರ್ತಾರೋ ಇಲ್ವೋ ಗೊತ್ತಿಲ್ಲ. ಅಲ್ಲಿ ರೋಡಲ್ಲಿ ಹೋಗ್ತಾಯಿದ್ರು. ನಮ್ಮ ಭಾವ ಏನೋ ತರಕ್ಕೆ ಹೋಗ್ತಾ ಇರ್ಬೇಕೇನೋ, ಹೋಗ್ತಾಯಿದ್ರು. ಬಟ್ ಗೊತ್ತಿಲ್ಲ ಯಾರ್ಯಾರು ಬಂದಿದ್ದಾರೆ ಏನು ಅಂತ. ಯಾರೋ ಇರಂಗಿದ್ದಾರೆ. ಸ್ಲಿಪ್ಪರ್ ಯಾರ್ದೋ ಸ್ಲಿಪ್ಪರ್ ಇದೆ.
ಪಾಯಸ ಇದೆಲ್ಲ ಪಾರ್ಸಲ್ ಮಾಡು. ಪಾಯಸ
ಹಾಯ್, ಇದ್ಯಾವ್ದು ಕೋತಿತಿಮ್ಮ?
ಏನೇ ಕುಡಿ ಲಾಗ್ ಮಾಡ್ತಾ ಇದೀಯಾ?
ನಾನು ಬಂದಿದ್ದೀನಿ ಏನಾರು.
ನನಗೆ ಗೊತ್ತಿಲ್ಲ.
ಎಸ್
ಲಾಗ್ ಮಾಡ್ತಾವಳೆ, ಅಲ್ಲಿಂದನೇ ಲಾಗ್ ಮಾಡ್ಕೊಂಬತ್ತಾವಳೆ.
ಬ್ಲಾಗ ಬ್ಲಾಗ.
ನೋಡಿ ಗಾಯ್ಸ್, ನಾವು ಬರೋಕ್ಕಿಂತ ಮುಂಚೆನೇ ಎಲ್ಲ ಮಾಡಿ ಮುಗ್ಸಾಕಿದ್ದಾರೆ.
ಓ, ಊರೆಲ್ಲ ಮಲ್ಕೊಂಡ್ಮೇಲೆ ಬಂದ್ರೆ ನೀವು ಈ ಕಡೆ ಹೇಳ್ರಿ, ನಾವು ಹೇಳ್ತೀವಿ.
ಗಾಯ್ಸ್, ನಾವು ಇವ್ರ ಮನೆಗೆ ಬಂದ್ವಿ. ಎಲ್ಲಿ ಅವಳು ಮಲ್ಕೊಂಡವಳ?
ಹ್ಮ್
ಅಳ್ಕೊಂಡು ಮಲ್ಕೊಂಡು
ಗಾಯ್ಸ್ ಇಲ್ಲಿ ನೋಡಿ,
ಡೆಕೋರೇಷನ್ ಮಾಡಿದ್ ನಾವೇ. ಇಲ್ಲ, ಇಲ್ಲಿ ನಮ್ಮನ್ ತೋರ್ಸು, ಮಾಡಿದ್ದೆ ನಾವು,
ಇಲ್ಲಿ ಇಲ್ಲಿ ಕೂತಿದ್ದಾಳೆ ನೋಡಿ, ನಿಂತಿದ್ದಾಳೆ ಇಲ್ಲಿ. ಇವರೇ ಅಂತ ಡೆಕೋರೇಷನ್
ನಾವೇ ಮಾಡಿದ್ದು ಡೆಕೋರೇಷನ್ ಎಲ್ಲ. ಇಲ್ಲಿ ಮೇನ್ ಮೇನ್ ಇವರು, ಮೇನ್ ಇವರು ರವಿ ಅಣ್ಣ.
ನೋಡಿ. ಹಾಯ್ ಮಾಡಿ.
ಹಾಯ್ ಹಾಯ್.
ನನ್ನ ಬರ್ಡೇಗಲ್ ಮಮ್ಮಿ
ಹಾ, ಇವಳು ಬರ್ಡೇ ಗರ್ಲ್ ಮಮ್ಮಿ.
ಬರ್ಡೇ
ಅದಕ್ಕೆಲ್ಲ ಗೈಸ್ ಮಮ್ಮಿ ಮಮ್ಮಿ ಅನ್ಕೊಂತಾರೆ. ಇದಕ್ಕೆ ಅವಳನ್ನ ಕರಿಬೇಕು ನಾವು.
ಗೈಸ್ ಬಂದಿದ್ದೀವಿ, ಸ್ವಲ್ಪ ಆಮೇಲೆ ಸಿಗ್ತೀನಿ. ನಮ್ಮ ಪಾಪ ಇಲ್ಲಿ ಮಲಗಿದ್ದಾಳೆ, ಅವಳನ್ನ ತೋರಿಸ್ಬಾರ್ದು ಮಲಗಿದಾಗ. ಅವಳು ಎದ್ಮೇಲೆ ಅವಳ ಜೊತೆ ಕೇಕ್ ಕಟ್ ಮಾಡಿಸ್ಕೊಂಡು ಸೆಲೆಬ್ರೇಟ್ ಮಾಡ್ತೀವಿ.
ಹಾಸ್ಪಿಟಲ್ ಅಡ್ಮಿಟ್ ಆಗಿದೆ.
ಅಲ್ಲೇ ಸೆಲೆಬ್ರೇಷನ್ ಮುಗ್ದೋಗಿದೆ, ಇವಾಗ ನಾವು ಇನ್ನೊಂದ್ಸಲ ಸೆಲೆಬ್ರೇಟ್ ಮಾಡ್ತೀವಿ.
ಹ್ಮ್ Gubbi Gubbi,
ಚೆನ್ನಾಗಿಲ್ಲ ಚೇಂಜ್ ಮಾಡ್ಕೊಂಡ್ ಬರ್ತೀನಿ.
Happy birthday to you,
happy birthday to you,
ಇನ್ನ
happy
happy
ತೆಗಿಬೇಕು.
birthday to you, happy
birthday to you, happy birthday
ಇಕ್ಕಾಗ ಕರೆಕ್ಟಾಗಿ face.
birthday to you, happy birthday to
to you. ಗೊತ್ತಾಯ್ತಾ?
ಹಾ,
Gubbi.
Cut ಮಾಡಿ ಇಟ್ಕೊಳ್ಳಿ, ಕಟ್ ಮಾಡಿ.
ಅವ್ರ ಮುಖಂತೆಲ್ಲ ಒಂಚೂರು ಫೋಲ್ಡ್ ಮಾಡಿ ಹಂಗೆ. ಹಾ, ಇವಾಗ ಓಕೆ. ಇವಾಗ
ಇಟ್ಕೊಳ್ಳಿ, ಕಟ್ ಮಾಡೋಣ. ಹಾಂ,
ಒಂದ್ಸಲ ಮೊಬೈಲ್ ಇಟ್ಕೊಂಡ್ರೆ ಕರೆಕ್ಟ್ ಇಕ್ಕೋದಂತೆ.
ಬಾರೆ
ಇಕ್ಕ
ಬಾರೆ, ಮಾಡು ಮಾಡು, ಏನಾಗಲ್ಲ ಮಾಡಿ.
ಇಟ್ಕೊ, ಇಟ್ಕೊ, ಕೈ.
ನಿನ್ ಕೈ ಎದುರಿಸ್ಬೇಕು ಅಷ್ಟೇನೆ ಇವಾಗ.
ಇಟ್ಕೊಂತೀಯಾ ಗುಬ್ಬಿ? ಇಟ್ಕೋ, ಹ್ಮ್ ಇಟ್ಕೋ.
ಹಾಂ,
cut.
Cut ಮಾಡು.
Happy birthday
Happy
Day to
to
birthday to you,
you.
you, happy birthday to you.
happy birthday to you. ಸಾಕು.
ಇದೋಳು ಇದೋಳು.
ನೋಡು.
Hi, happy birthday.
ಅಲ್ಲ.
ಹಾಂ,
ಅಲ್ಲೇ ಮಾಮ.
ತಡಿ.
ಇಲ್ಲಿ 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 ಇಲ್ಲಿ.
ಬ್ಲಾಗ್ ಅದೆಲ್ಲ ಹೇಳ್ಬಾರ್ದು.
ಹಾಂ, ಇದು ಬೇಡವಾ? ಹಾಂ, ಬೇಡ, ಸಾಕು.
ಹ್ಮ್ ಸರಿ, ನೀ ಶಿಲ್ಪ ತಿನ್ಸು ಕೇಕು.
ಬಾ, ತಿನ್ಸು.
ಶಿಲ್ಪ ತಿನ್ಸೋಗು.
ಹ್ಞೂ, ಹೋಗು.
ಹ್ಮ್
ಓ, ಬಂದ್ಲು.
ಹ್ಞೂ, ನನಗೆ ನನಗೆ
ಒಂದ್ತೀಯ
ಬಂದ್ಲು ಬಂದ್ಲು.
ತಿನ್ನಿಸ್ತೀಯಾ?
ಮೊಬೈಲ್
ಹ್ಞೂ, ಇಟ್ಕೋ ಈ ಕೈಗೆ, ಕೈಗೆ ಇಟ್ಕೋ ಇದನ್ನು.
ತಿರ್ಸ್ ತಿರ್ಸ್ಕೊ ತಿರ್ಸ್ಕೊಡು ತಿರ್ಸ್ಕೊಡು. ಹಾ,
ಹ್ಮ್ ಶಿಲ್ಪ ತಿನ್ಸು.
ಆನು.
ತಿನ್ಸು.
ತಿನ್ಸು.
ಏಯ್, ಸಾಕು, ಬೇಡ.
ಹ್ಞೂ, ಸೂಪರ್.
ನಿಮ್ಮ ಅಮ್ಮನ್ ತಿರ್ಸಿ ಇವಾಗ.
ನನಗೆ ನನಗೆ
ಅಮ್ಮಂಗೆ ತಿನ್ಸು, ಅಮ್ಮಂಗೆ ತಿನ್ಸು.
ಗೋ.
ಹಾ, ಹಂಗೆ ಅಪ್ಪನ್ ತಿರ್ಸಿ ಹಂಗೇನೆ.
ಹ್ಮ್, ಅದು
ಹ್ಮ್
ಹಾ,
ಅಪ್ಪಂಗೆ, ಪಪ್ಪಂಗೆ, ಪಪ್ಪಾಲಿ.
ಹ್ಮ್
ವೆರಿ ಗುಡ್.
ಹಾ, ಇದು ತಗೋ, ಇದು ಮಾಮಂಗೆ ತಿನ್ಸು ಬಾ.
ಮಾಮಂಗೆ.
ಹ್ಮ್, ತಗೋ, ಇದು ಮಾಮಂಗೆ.
ಮಾಮ ಮಾಮ
ಹ್ಮ್, ಇದು ಮಾಮ.
ಬನ್ನಿ
ಯಾವ ಮಾಮ?
ಹಾ,
ಬನ್ನಿ ಬನ್ನಿ.
ಹ್ಮ್, ಬಾ
ನೀವು ಬನ್ನಿ, ನೀವು ಬನ್ನಿ.
ಬರ್ರಿ ಬರ್ರಿ.
ಬಾರ ಬಾರು, ಏನಾಗಲ್ಲ,
ಅಲ್ಲಿ ಅಲ್ಲಿ ಅಯ್ಯಮ್ಮ.
ತಿನ್ಸ್ ತಿನ್ಸ್
ಹ್ಮ್,
ತಿನ್ಸು.
ತಿನ್ಸ್.
ಹ್ಮ್
ಹ್ಮ್, ತಿನ್ಸು.
ಹ್ಞೂ, ಹಾಕೊಡ್ರಿ, ಟೋಪಿ ಹಾಕೊಡ್ರಿ.
ಅಯ್ಯೋ,
ನಡೀತೆ.
ಇರ್ಲಿ ಇರ್ಲಿ.
ಹ್ಞೂ,
ಹ್ಮ್, ಇವಾಗ ಯಾರು ತಿನ್ಸ್ತೀಯಾ?
ಹೋಗ್ ಮಗಳೇ, ನನಗಿಲ್ಲ ಮಗಳೇ.
ಹ್ಮ್ ತಿನ್ಸು.
ಅಲ್ಲೋಗಿ ಇಟ್ಕೊಳ್ಳಿ ಅವಳ.
ಹಾ,
ಹ್ಮ್.
Happy birthday.
ನೀನ್ ತಿನ್ನಂಗಿಲ್ಲ, ತಿನ್ನಂಗಿಲ್ಲ, ನೀನ್ ತಿನ್ನಂಗಿಲ್ಲ.
ಅಲ್ಲಿ ಆ ಮಾಮಂಗೆ ಈಗ,
ಅಲ್ಲಿ ಮಾಮಂಗೆ.
ನನಗೆ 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 ನನಗೆ
ಆ ಮಾಮಂಗೆ, ಆ ಮಾಮ ತಗೋ, ಇಲ್ಲಿ ಕೊಡ್ತೀನಿ, ಈಗ
ನಾ ಮಾಮಂಗೆ ತಿನ್ಸು.
ಇಲ್ಲ.
ಕೊಡು, ಆ ಮಾಮಂಗೆ ಕೊಡು.
ತಿನ್ಸಚ್ಚೆ.
ಕೊಟ್ಬಿಡು, ಕೊಟ್ಬಿಡು, ಕೊಟ್ಬಿಡು.
ಹ್ಮ್,
ಸೂಪರ್.
ಏ
ಯಾಕೆ ಇಲ್ಲ ಕಡೆಗೆ.
ನಕ್ಬಿಟ್ಲು.
ತಿನ್ನು.
ಹಾಕು, ನೀನ್ ತಿಂತ್ಯಾ?
ಬೇಡ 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 ಬೇಡ,
ತಿನ್ನು ನೀನ್ ತಿನ್ನೀಗ.
ತಿನ್ನು.
ಇದೈತೆ.
ಶಿಲ್ಪ ಮಂಗ್ ತೋರ್ಸು.
ಅಲ್ಲಿ ನೋಡು, ಅಲ್ಲಿ ಅಲ್ಲಿ ಕ್ಯಾಮ್ರಾ ನೋಡು, ಹಾಯ್ ಮಾಡು.
ಹಾಯ್.
ಹಾಯ್ ಅನ್ನು, ಅನ್ನು, ಹಾಯ್ ಅನ್ನು.
ಬಾಯ್.
ಶಿಲ್ಪ ಮಂಗ್ ತಿನ್ಸ್ಬಿಡು.
ಹ್ಯಾಪಿ ಬರ್ತಡೇ ಯಾರಪ್ಪ ಇವತ್ತು?
ಶಿಲ್ಪ ಮಂಗ್ ತಿನ್ಸು.
ಯಾರ್ದು ಹ್ಯಾಪಿ ಬರ್ತಡೇ?
ನಂದು.
ಯಾರ್ದು ಹೇಳು ಹ್ಯಾಪಿ ಬರ್ತಡೇ ಇವತ್ತು?
ನಂದು ನಂದು ನಂದು.
ಅಲ್ಲ,
ಹ್ಮ್, ತಿನ್ನು ತಿನ್ನು.
ಯಾರಿಗೆ ತಿನ್ಸಾರಂತಮ್ಮ?
ಗಾಡಿ ಇಸ್ಕೊಂಡಿಲ್ವಂತ?
ಖಾಲಿಯಾ?
ಗಾಡಿ ಕೊಡಕ್ಕೆ ಹೇಳಿದೆ ನಾನು. ಬೇಡ ಕೊಡೋದು.
Five nine
ಖಾಲಿ.
ಮಹೇಶ್ ಅಣ್ಣ ಇಸ್ಕೊಂಡು ಇಸ್ಕೊ, ಮಹೇಶ್ ಅಣ್ಣ ಕೊಡ್ತಿದ್ದೆ.
ಸಾಕೇನೆ, ಪಾಸ್ ಮಾಡ್ಲಾ?
ಗಾಯ್ಸ್, ಇವಾಗ ಇವರಿಬ್ರು ಹೊರಡ್ತೀನಿ ಅಂತ ಹೇಳ್ತಿದ್ದಾರೆ.
ಇಸ್ಕೊಂಡ್ರೆ ಇನ್ನೊಂಚೂರು ಕೆಳಗೆ ಹೋಗ್ಸ.
ಬಾಯ್.
ಅದಕ್ಕೆ ಇವ್ರಿಗಿಬ್ರಿಗೆ ಬಾಯ್ ಮಾಡಕ್ ಬಂದಿದ್ದೀವಿ ಗಾಯ್ಸ್.
ಕೆಳಗೆ ಕಡೆಗೆ ಬ್ಯಾಕ್.
ಸೆಂಡ್ ಆಫ್ ಕೊಡ್ತಾ ಇದೀವಿ. ಕೇಕ್ ಎಲ್ಲ ಚೆನ್ನಾಗಿ ತಿಂದ್ಬಿಡ್ತಾವ್ರೆ, ಹೋಗ್ತಾವ್ರೆ. ಇರ್ರಿ ಅಂತಂದ್ರು ಇರ್ತಾ ಇಲ್ಲ. ನಾವು ಬಂದಿದೀವಿ, ಇವಾಗ ಅವ್ರು ಹೋಗ್ತಾವ್ರೆ.
ಇವರು ಎರಡು ದೊಡ್ಡ ದೊಡ್ಡ ಕೇಕ್ ತಂದಿದ್ರು, ಎರಡು ತಿಂದ್ಬಿಟ್ಟಿದ್ವಿ.
ನಾವು ಬಂದ್ವಿ, ಇವ್ರು ಇವಾಗ ಹೋಗ್ತಾವ್ರೆ ನೋಡಿ ಫ್ರೆಂಡ್ಸ್.
ನಾವೊಂದು ಸ್ಪೇಸ್
ಇದೇನ್ ನ್ಯಾಯ?
ಪಾರ್ಸಲ್ ತಗೊಂಡು ಹೋಗ್ತೀವಿ.
ಪಾರ್ಸಲ್ ನೋಡಿ, ಇಲ್ಲಿ ನೋಡಿ, ಚೆನ್ನಾಗಿ ಪಾರ್ಸಲ್ ತಗೊಂಡ್ ಹೋಗ್ತಾವ್ರೆ. ಇಲ್ಲಿ ತಿಂದಿದ್ ಸಾಕಾಗಲ್ಲ ಅಂದ್ಬಿಟ್ಟಿ, ಹಾ, ಇಲ್ಲಿ ತಿಂದಿದ್ ಸಾಕಾಗಲ್ಲ ಅಂದ್ಬಿಟ್ಟಿ ಈಗ
ಚೆನ್ನಾಗೇನ್ ತಗೊಂಡ್ ಹೋಗ್ತಿಲ್ಲ, ಚೆನ್ನಾಗೇನ್ ತಗೊಂಡ್ ಹೋಗ್ತಿಲ್ಲ. ಎರಡ್ ಎರಡು ಬಾಟಲ್ ಅದ್ರ ಜೊತೆ ಇದನ್ನ ತಗೊಂಡು.
ಅದೆಲ್ಲ ತಗೊಂಡ್ ಹೋಗ್ತಾವ್ರೆ ನೋಡಿ.
ಬಾಯ್ ಗುಬ್ಬಿ, ಬಾಯ್ ಮಗಳೇ.
ನನ್ ವ್ಲಾಗಿಗೆ ಬಾಯ್ ಮಾಡಿ.
ಹಾ, ಒಂದ್ ಕೆಜಿ ಮಟನ್, ಒಂದ್ ಕೆಜಿ ಮಟನ್
ಹಾಯ್ ಮಗಳೇ,
ಏ ನಾನು ವ್ಲಾಗಿಗೆ ಬೈ ಮಾಡ್ರು,
ಮಾಡಿದ್ದಾರೆ.
ಬಾಯ್
ಮಾಡಿ ಮಾಡಿ ಅಣ್ಣ, ಸಾರಿ.
Bye guys,
bye guys.
ಬಾಯ್. ಏನೋ
ಮೇಡಮು
bye.
ಏನಂತಾರೆ ಇದಕ್ಕೆ?
ವ್ಲಾಗ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಬೆಲ್ ಐಕಾನ್.
ಬ್ಲಾಗ್ ಬ್ಲಾಗ್ಗೆ ಅಲ್ಲ, ಚಾನಲ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.
ಹ್ಞೂ, ಇವ್ರು ಹೇಳಿದ್ದಾರೆ ಅಂತಂದ್ರೆ ನಾಳೆಯಿಂದ ಸಬ್ಸ್ಕ್ರೈಬರ್ಸ್ ಜಾಸ್ತಿ ಆಗ್ತದೆ ನನಗೆ.
ಅದು ನಾವ್ ಹೇಳಿದೀವಿ ಅಂದ್ರೆ ಜಾಸ್ತಿ ಆಗುತ್ತೆ.
ಹ್ಮ್ ಸೂಪರ್.
ಹೋಗೋಣ.
ಚಿನ್ನಿ ಬಾಯ್ ಮಾಡು, ಬಾಯ್ ಮಾಡು,
ಹುಷಾರಾಗಿ ಹೋಗು. ಓದಕ್ ಫೋನ್ ಮಾಡು,
ಅಮ್ಮ ಬಾಯ್
ಅಲ್ಲಿ ಮಾಮಂಗ್ ಬಾಯ್ ಮಾಡು.
ಓದಕ್ ಫೋನ್ ಮಾಡು,
ಮಗಳೇ.
ಬಾಯ್ ಮಾಮ
ಓದಕ್ ಫೋನ್ ಮಾಡು, ಓದಕ್ ಫೋನ್ ಮಾಡು,
ಹ್ಞೂ,
ಅನ್ನೋ, ಬಾಯ್ ಮಾಮ ಅನ್ನೋ, ಬಾಯ್ ಹೇಳು, ಬಾಯಲ್ಲಿ ಹೇಳು, ಬಾಯ್ ಮಾಮ ಅನ್ನೋ.
ಲೇಟ್ ಆಗುತ್ತಮ್ಮ. ಓಕೆ ಓಕೆ, ಫೋನ್
ಹಂಗೆ.
ಇವ್ರು ಫೋನ್ ಮಾಡ್ತಾರೆ.
ನಿನಗೆ ಐತೆ, ನಿನಗೆ
ನನ್ ಸ್ವಿಚ್ ಆಫ್ ಆಯ್ತು ಫೋನ್.
ಅಮ್ಮ
ನಿನಗೆ ಐತೆ, ನಿನಗೆ
ಏ
ಫೋನ್ ಮಾಡು,
ಕೊಡಿಸ್ಲಿಲ್ಲ ಅಲ್ವಾ?
ಏ ಇಲ್ಲ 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 ಇಲ್ಲ, ಈಗ ಫೋನ್ ಮಾಡಕ್ಕೆ ಹೇಳು,
ಹೇಳಿದ್ಯಾ ನಿನ್ನೆ ಕೊಡಿಸ್ತೀನಿ ಅಂತ.
ಓದಕ್ ಫೋನ್ ಮಾಡು,
ಫೋನ್ ಮಾಡಿ.
ಸರಿ ಆಯ್ತು,
ಓಕೆ.
ಓದಕ್ ಫೋನ್ ಮಾಡು.
ನೋಡ್ತೀನಿ ನೋಡ್ತೀನಿ.
ಯಾರಪ್ಪ ಹೋಗಿದ್ದೀಗ?
ಬಾಯ್.
ಯಾರಪ್ಪ ಹೋಗಿದ್ದು?
ಯಾರಪ್ಪ ಹೋಗಿದ್ದು?
ಬಾಯ್. ಹೋ ಹೇಳಿ ನಡಿ.
ಹೇಳಲೇ ಇಲ್ವಾ? ಹಂಗೆ ಮಾತಾಡ್ಕೊಂಡು ಬಂದ್ಬಿಟ್ಟು
ಎಸ್ ನೋಡಿ ಗಾಯ್ಸ್, ಎಲ್ಲ ಹೆಂಗ್ ಮರ್ಕೊಂತಾರೆ ಜನಗಳು.
ಏನ್ ಮಾಡೋದು, ಖುಷಿಲಿದೀವಿ, ಖುಷಿಲಿ. ಶಿಲ್ಪ ಬಂದಾಳೆ ಅಂತ ಲಾಗ್ ಮಾಡ್ತಾವಳೆ ಅಂತ.
ಹ್ಮ್
ಬೇಡ, ಬಾಯ್, ಹೋಗೋಣ.
ಹಂಗೆ ಹೋಗ್ಬಿಟ್ಟು
ಹಂಗೆ ನಮ್ಮ ಚಾನಲ್ನ ಎಲ್ಲಾರನ್ನೂ ಸಬ್ಸ್ಕ್ರೈಬ್ ಮಾಡಿಸ್ಬಿಟ್ಟು.
ಖಂಡಿತ ಅವ್ರ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ,
ಹ್ಮ್
ಕಮೆಂಟ್ ಮಾಡಿ.
ಇನ್ನೂ ಒಂದು ಮಾಡ್ಕೊಳ್ಳಿ.
ನಡೀರಿ,
ಬಾಯ್.
ಬಾಯ್.
bye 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 guys. ಇವಾಗ ನಮ್ಮ ಹುಡುಗಿ ನನ್ನ ಹತ್ರ ಬಂತು. ಇಷ್ಟವರೆಗೂ ನಿದ್ದೆ ಇಲ್ದಲೇನೆ ಏ ಕೈ ಕೈ ಅಂತ ಬಡ್ಕಂತಿತ್ತು.
ಎಲ್ಲಿಂದ ಎತ್ಕೊಂಡ್
ಆಯ್ತು,
ಇವಾಗ ಬಂತು ನಮ್ಮ ಹುಡುಗಿ ನನ್ನ ಹತ್ರಕ್ಕೆ.
ನನ್ಗೆ ಗೊತ್ತಿಲ್ಲ ಶಿಲ್ಪ ತಗೊಂಡು,
ಹಾಯ್ ಮಾಡು. ಹಾಯ್ ಏನಪ್ಪ, ಹಾಯ್ ಏನಪ್ಪ.
ನಿಮ್ಗೆ ಗೊತ್ತಿಲ್ಲ.
ಹೊಡಿತೀನಿ ಶೇಡ್ಸ್ಗಳ.
ಏ ಶೇಡ್ಸ್ ಅಂದ್ರೇನು? ಗೈಸ್ ಇಲ್ಲಿ ನೋಡಿ, ಏನೋ ಶೇಡ್ ಅಂತ ಕಲ್ ಕಲ್ದು ಕಳ್ಕೊಂಬಿಟ್ಟವನಂತೆ, ಶೇಡ್ಸ್ ಕಳ್ಕೊಂಬಿಟ್ಟವನಂತೆ.
ಶೇಡ್ ಅಲ್ಲ ಅದು, ಶೇಡ್ಸ್, ಸನ್ ಗ್ಲಾಸಸ್.
ಅದಕ್ಕೆ ಇಲ್ಲಿಗೆ ಬಂದ ಹುಡುಕ್ತವನೆ. ಏ ಜಾಬಲ್ಲ ತಗೊಳ. ಹಾಯ್ ಮಾಡಪ್ಪ, ಹಾಯ್ ಅನ್ನು. ಹಾಯ್, ಹೇಗೆ ಚೆನ್ನಾಗಿದ್ದೀರಾ ಅನ್ನು.
ಅದೇ ಡಿಸೈನ್ ಹುಡುಕಿ ಹುಡುಕಿ ತಗೊಂಡ್ಬಂದಿದ್ದೀನಿ.
ಇವತ್ತು ಯಾರ್ದು ಬರ್ತಡೆ ಹೇಳು?
ಅರ್ಜುನ್ ರೆಡ್ಡಿದು ಅದು ನಂದೇನೆ
ಯಾರ್ದು?
ಹ್ಞೂ, ನಾವು ಪ್ರೀ ವೆಡ್ಡಿಂಗ್
ಮಾಡ್ಕೊಡ್ತೀನಿ.
ಗುಬ್ಬಿದು.
ಶೂಟಿಂಗ್ ತಗೊಂಡಿದ್ದು ಹೋಗು.
ಏ ಮಾತಾಡು ಬಾ. ಎಲ್ಲಿ ಹ್ಯಾಪಿ ಬರ್ತಡೇ ಇದ್ದಾ? ಇಲ್ಲಿ ನೋಡಿ ಗೈಸ್, ಇಲ್ಲಿ ತೋರಿಸ್ತೋಳ ಹ್ಯಾಪಿ ಬರ್ತಡೇ.
ಬಾಯ್.
ಹೆಂಗಪ್ಪ ಕೇಕ್ ಕಟ್ ಮಾಡಿದೆ ನೀನು?
ಸಾಂಬಾರ್ ಬಿಸಿ ಮಾಡು, ಹೊಟ್ಟೆ.
ಕೇಕ್ ಕಟ್ ಮಾಡೋದು ಬೇಡ, ಅವಳಿಗಂತೂ ಬೆಳಗ್ಗೆಯಿಂದ ಕೇಕ್ ಕಟ್ ಮಾಡಿ ಸಾಕಾಗ್ಬಿಟ್ಟೈತೆ. ಬೇಡ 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 ಅಂತವಳೀಗ. ಯಾರ್ದು ಬರ್ತಡೇ ಹೇಳು? ಹ್ಯಾಪಿ ಬರ್ತಡೇ ಬೇಡ ಯಾಕೆ?
ಸಾಕಾಗೈತೆ.
ಅವಳಿಗೆ ಫುಲ್ಲು ಸಾಕಾಗ್ಬಿಟ್ಟೈತೆ, ಬೆಳಗ್ಗೆಯಿಂದ ನಿದ್ದೆ ಮಾಡಿಲ್ಲ. ಹ್ಞೂ ಹ್ಞೂ ಯಾಕೆ ನೀನು ಬೇಡ? ಕೇಕ್ ಕಟ್ ಮಾಡಬೇಕು. ಯಾಕೆ? ಹ್ಞೂ ಸರಿ ಬಿಡು, ಬೇಡ ಆಯಿತು ಬಿಡು. ಹ್ಞೂ ಹಾಯ್ ಫ್ರೆಂಡ್ಸ್ ಅನ್ನು. ಹಾಯ್ ಮಾಡು, ಹಾಯ್ ಅನ್ನು, ಕೈಯಲ್ಲಿ ಮಾಡು, ಹಾಯ್ ಅನ್ನು.
ಹಲೋ, ಹೇಳಣ್ಣ. ಕಳ್ಸಿದ್ರಣ್ಣ ಬೆಳಗ್ಗೆನೆ ಐದು ಸಾವಿರ ಐದು.
ಹಾಯ್, ಊಟ ಮಾಡಿದ್ರ ಅಂತ ಕೇಳು. ಹ್ಞೂ ಸರಿ ಸರಿ, ಒಂದ್ಸಲ ಅಳ್ತಾವಳೆ. ಹಾಂ ಆಫೀಸ್ ಹೋಗಿಲ್ಲ ಪಪ್ಪ, ಅವಳು ಆಫೀಸ್ ಹೋಯ್ತು ಅಂತವಳು.
ಪಪ್ಪ ಇಲ್ಲ ಇಲ್ವಾ?
ಪಪ್ಪ ಪಪ್ಪ ಇಲ್ಲೇ ಐತಲ್ಲಪ್ಪ, ಅದಂಗೆ ಮಾಡಬಾರ್ದು.
ಸರಿ, ಎಷ್ಟು ಒಂದು ತಿಂಗಳ ಆಯ್ತಾ?
ಹ್ಞೂ
ಹೋಯ್ತು ಗಣಿಕಕ್ಕ ಹೋಯ್ತು ಲೇ ನೋಡೆ, ಗಣಿಕಕ್ಕ ಹೋಯ್ತು ಅಂತವಳೆ.
ಹ್ಞೂ ನೋಡು ನೋಡು ನೋಡು.
ಹೋಯ್ತು ಬೈ ಇಲ್ಲಿ ಕೆಳಗಡೆ ಇಟ್ಕೊಂಡಿಲ್ಲ.
ನಮಗೆ ಸಿಕ್ಕಿದ್ರಪ್ಪ ಅಲ್ಲಿ.
ಹ್ಞೂ ಇನ್ಯಾರು ಹೋದ್ರು? ಹ್ಞೂ ಕೂತ್ಕೋ, ಕುಚ್ಚು ಅಲ್ಲೇ ಕುಚ್ಚಬೇಕಾ? ಹ್ಞೂ ಇನ್ಯಾರು ಹೋದ್ರು? ಬತ್ತಾಯ್ತಾ? ಯಾರ್ಯಾರು ಬಂದಿದ್ರು ಬರ್ತಡೇ ನಿಂದು? ನೀನು ಆಮೇಲೆ ಬರ್ತಡೇ ಬೇಡ, ಯಾರ್ಯಾರು ಬಂದಿದ್ರು ಇವತ್ತು ಹೇಳು. ಹಾಂ, ಯಾರ್ಯಾರು ಬಂದಿದ್ರು? ಮಾಮ ಬಂದಿತ್ತು. ಆಮೇಲೆ ಅವಳಿಗೆ ಸಾಕಾಗ್ಬಿಡತ್ತೆ, ಅಷ್ಟೊಂದು ಸಾಕು ಮಾಡಿದ್ದೀರಾ.
ಹ್ಮ್
ಗಾಯ್ಸ್ ಎಲ್ಲ ಮುಗೀತು.
ಎಲ್ಲ ಮುಗೀತು.
ಕೇಕ್ ಕಟ್ಟಿಂಗ್ ಆಗಿ ಊಟ ಮಾಡಿದ್ವಿ.
ಊಟ ಮಾಡಿ.
ಊಟ ಮಾಡಿದ್ದು ವೀಡಿಯೋ ಮಾಡೋಕ್ಕಾಗಲಿಲ್ಲ, ಹಾಗೆ ತಿಂದ್ಬಿಟ್ವಿ. ಏನಪ್ಪ, ಪಾಯಸ, ಅನ್ನ, ಸಾಂಬಾರು, ಹಪ್ಳ, ರಸಂ ಮಾಡಿ ಹಪ್ಳ ಮಾಡಿದ್ಲು.
ಅಲ್ಲಿ ನೋಡು.
ಈಗ ನಮ್ಮನ್ನ ಕಳ್ಸೋಕ್ಕೆ ಅಂತ ಕೆಳಗಡೆ ಬಂದಿದ್ದಾಳೆ. ಇವಳನ್ನ ಬಾರೆ ಅಂತಂದರೆ ಬರಲ್ಲ ಅಂತವಳೆ. ಬಾರೆ ಗುಬ್ಬಿ, ಯಾಕೆ ಪಪ್ಪು ಜೊತೆ ಇರ್ತೀಯಾ? ಏ ಬಾ, ನಮ್ಮನೇಲಿರುವಂತೆ, ನಮ್ಮನೆ ಸೈಕಲ್ ಐತೆ ಹೋಗು. ಅವಳು ಬರಲ್ಲ ಅಂತವಳೆ. ಬನ್ನಿ ನಾವೇ ಹೋಗೋಣ. ಟೈಮಲ್ಲ ಎಷ್ಟು ಗಂಟೆ? ಎಷ್ಟು ಗಂಟೆನೇ? ಅವಳು ನೋಡಿ ಫ್ರೆಂಡ್ಸ್ ಹುರ್ಕಂಡು ಅಲ್ಲಿ ಬೆಂಕಿ ಕೆಳಗಡೆ ಮೇಲೆ ಎಲ್ಲ ಬೆಂಕಿ ಹತ್ತಿ ಹೋಗ್ತೈತೆ ಅವಳದು. ಇನ್ನೊಂದ್ಸಲ ಝೂಮ್ ಹಾಕ್ತೀನಿ ರೀ ಅವಳನ್ನ. ಇವಳೇ ನನ್ನ ಫ್ರೆಂಡು, ನೋಡ್ಕೊಂಬಿಡಿ. ಬಾಯ್ ಮಾಡೇ ಮಾಡೇ ಲೇ, ನೆಕ್ಸ್ಟ್ ಸಲ ಬರ್ತೀನಿ ಬಾರೆ. ನೋಡಿ ಫ್ರೆಂಡ್ಸ್ ಉಳ್ಕೊ ಅಂತವಳೆ. ಬೆಳಗ್ಗೆ ಎದ್ದು ನಾವು ಕೆಲ್ಸಕ್ಕೆ ಹೋಗ್ಬೇಕು.
ಬರ್ತೀರಂದ್ರೆ ನಾವು ಬೇಡ ಅಂತ ಇರಲಿಲ್ಲ.
ಇವಾಗ ಹೊರಡ್ತಾ ಇದೀವಿ ನಾವು. ಗುಬ್ಬಿ ಬಾಯ್ ಬಾಯ್. ಬರ್ತಾನೆ ಏನಪ್ಪ.
ಹಾ,
ಬಾಯ್ ಬಾಯ್ ಮಾಡಪ್ಪ, ಬಾಯ್ ಮಾಡು.
ಟಾಟಾ.
ಮಾಡು.
ಬಾಯ್ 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 ಕಣೆ, ಬಾಯ್. ಗಾಯ್ಸ್ ಮುಗೀತು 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 ಗಾಯ್ಸ್. ಇವಾಗ ನಾವು ಮನೆಗೆ ಹೋಗ್ತಾ ಇದೀವಿ. ಆಲೆ ಹತ್ತು. ಎಷ್ಟು ಟೈಮ್ ರೀ? ಟೈಮ್ ಎಷ್ಟು?
Twenty.
ಹಾ, ಟೆನ್ ಟ್ವೆಂಟಿ ಅಂತೆ ಗಾಯ್ಸ್, ಹತ್ತುವರೆ ಹಂಗಂತ ಅಂತ. ಇವಾಗ ನಾವು ಹೋಗೋಷ್ಟರಲ್ಲಿ ಹನ್ನೊಂದುವರೆ ಆಗೋಗ್ಬಿಡುತ್ತೆ, ಹನ್ನೊಂದುವರೆ
Seven forty five.
ಆಗುತ್ತೆ. ಮನೆಗೆ ಹೋಗಿ ಸಿಗ್ತೀನಿ ಫ್ರೆಂಡ್ಸ್, ಬಾಯ್.